Hi, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ Chandana Santosh ಮಾತಾಡೋದು. Chandana Beautiful Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಏನಪ್ಪ ಊಟ ಮಾಡ್ತಾ ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಅನ್ಕೊತಾ ಇದ್ದಾರೆ. ಏನಿಲ್ಲ, ಇವತ್ತು ಇದ್ರ ಅಂದರೆ ಊಟ ಮಾಡೋದ್ರ ಬಗ್ಗೆನೇ ಹೇಳಬೇಕು ಅಂದ್ಕೊಂಡಿದ್ದೇನೆ. ಏನಪ್ಪ ನಾನು ಹೇಳೋ ಪ್ರಕಾರ ಏನಂದರೆ, ನಾವು ಜೀವನದಲ್ಲಿ ಏನು ಬೇಕಾದರೂ ಸಾಧಿಸ್ಬೋದು. ಏನು ಬೇಕಾದರೂ ಅಂದರೆ ನಮ್ಮ ಟ್ಯಾಲೆಂಟಿಂದ ನಾವು ಏನು ದುಡ್ಡನ್ನೇ ಗಳಿಸ್ಬೋದು ಅಥವಾ ನಮ್ಮ ಹೆಸರನ್ನು ಮಾಡ್ಕೋಬೋದು. ಆದರೆ ಅದಕ್ಕೆ ಮೇನ್ ಸಪೋರ್ಟಿವ್ ಆಗಿ ಬೇಕಾಗಿರೋದು ನಮ್ಮ ಆರೋಗ್ಯ. ಸೊ ಆರೋಗ್ಯ ಅಂದ ತಕ್ಷಣ ಬರೋದು ನಮ್ಮ ಊಟದ ಪದ್ಧತಿ. ಸೊ ಅದಕ್ಕೋಸ್ಕರ ಇವತ್ತು ನಾನು ಊಟದ ಬಗ್ಗೆ ನಾವು ಹೇಗೆ ಊಟ ಮಾಡಬೇಕು, ಯಾವ್ಯಾವ ತಿ ಯಾವ ರೀತಿ ಫಾಲೋಅಪ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನೂ ಒಂದು ವಿಷಯ ಏನಪ್ಪ ಅಂತಂದರೆ, ಈ ಎರಡು ಮೂರು ದಿವಸದ ಹಿಂದೆ ನಡೆದ ಒಂದು ಸಂಗತಿಯನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿದ್ರೆ ಏನು ಅನ್ನೋದು ಗೊತ್ತಾಗುತ್ತೆ. ಮೊದಲು ನಾನು ಸ್ಟಾರ್ಟ್ ಮಾಡಬೇಕಂದಿರೋದು ನಮ್ಮ ಹಿರಿಯರು ಹೇಳಿರುವಂಥ ಒಂದು ಮಾತನ್ನು ಊಟದ ಬಗ್ಗೆ ಹೇಳಬೇಕು ಅಂದ್ಕೊಂಡಿದ್ದೀನಿ. ಏನಪ್ಪ ಅಂತಂದರೆ, ಮುಂಜಾನೆ ರಾಜನಾಗಿ ಉಣ್ಣು, ಮಧ್ಯಾಹ್ನ ರಾಣಿ ಥರ ಊಟ ಮಾಡು, ಸಂಜೆ ಭಿಕ್ಷುಕನ ಹಾಗೆ ಊಟ ಮಾಡು ಅಂತ ಹೇಳಿದ್ದಾರೆ. ಸೊ ಇದೇನಪ್ಪ ರಾಜ ರಾಣಿ ಭಿಕ್ಷುಕ ಈ ಥರ ಎಲ್ಲ ಅಂತ ಇದ್ದಾರೆ ಅಂತ ಅನ್ಕೋಬೇಡಿ. ಏನಪ್ಪ ಅಂತಂದರೆ, ನಾವು ಬೆಳಗ್ಗೆ ಎದ್ದ ತಕ್ಷಣ ಊಟನ ರಾಜನಾಗೆ ಉಣ್ಣು ಅಂದರೆ ನಮಗೆ ಸಂತೃಪ್ತಿ ಆಗೋರಿಗೆ ಅಂದರೆ ಹೊಟ್ಟೆ ತುಂಬ ಊಟನ ಮಾಡ್ಕೋಬೇಕು. ಮಧ್ಯಾಹ್ನ ರಾಣಿಯಾಗಿ ಉಣ್ಣುವಪ್ಪ ಅಂತಂದರೆ ಸ್ವಲ್ಪ ಕಡಿಮೆ, ಅಂದರೆ ತಿನ್ನಬೇಕು, ಎಷ್ಟು ಹೊಟ್ಟೆ ತುಂಬುತ್ತೋ ಅಷ್ಟೇ ತಿನ್ನೋದು, ಬಟ್ ಸ್ವಲ್ಪ ಅದರಲ್ಲಿ ಸ್ವಲ್ಪ ಕಡಿಮೆ ಊಟನ ಮಾಡ್ಕೋಬೇಕು. ಆಮೇಲೆ ರಾತ್ರಿ ಭಿಕ್ಷುಕನಾಗೆ ಊಟ ಮಾಡು ಅಂದರೆ ಇದೇನು ಅಂತ ಅಂತ ಇದ್ದೀರಾ? ಅಂದರೆ ರಾತ್ರಿ ಸ್ವಲ್ಪ ಕಡಿಮೆ ಊಟ ಮಾಡಬೇಕು, ಸಿಗುತ್ತೋ ಇಲ್ಲೋ ಅನ್ನೋ ಥರ. ಭಿಕ್ಷುಕನಿಗೆ ಹೇಗೆ ಸಿಕ್ಕರೆ ಊಟ ಮಾಡೋದು, ಇಲ್ಲ ಅಂದರೆ ಎಷ್ಟಿರುತ್ತೋ ಅಷ್ಟರಲ್ಲೇ ಸಂತೃಪ್ತಿಯಾಗಿ ಮಲ್ಕೋತಾರಲ್ಲ, ಆ ಥರ ಎಷ್ಟು ಕಡಿಮೆ ರಾತ್ರಿ ನಾವು ಎಷ್ಟು ಕಡಿಮೆ ಊಟ ಮಾಡ್ತೀವೋ ಅಷ್ಟು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಇದು ನಮ್ಮ ಹಿರಿಯರು ಮೊದಲೇ ಹೇಳಿರುವಂಥ ಮಾತು. ನಾವು ಇದನ್ನು ಫಾಲೋ ಅಪ್ ಮಾಡಿದ್ರೇ ನಮಗೆ ಆಹಾರದಲ್ಲಿ ಈ ಥರ ಫಾಲೋ ಅಪ್ ಮಾಡಿದ್ರೇ ನಮ್ಮ ಆರೋಗ್ಯ ಚೆನ್ನಾಗಿರೋದು. ಇನ್ನು ಕೆಲವು ಟಿಪ್ಸ್ಗಳಿದೆ ಊಟ ಮಾಡಬೇಕಾದ್ರೆ ಏನೇನು ಮಾಡಬೇಕು ಅನ್ನೋದನ್ನು ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ.
ಊಟ ಮಾಡಬೇಕಾದ್ರೆ ನಾವು ಯಾವಾಗಲೂ ಫಸ್ಟು ಕಾಲು ಕ್ರಾಸ್ ಮಾಡಿ ಇಟ್ಕೊಂಡು ಊಟನ ಮಾಡ್ಕೋಬೇಕು. ಯಾಕಂದರೆ ನಾವು ಈ ಥರ ಕಾಲು ಕ್ರಾಸ್ ಮಾಡಿ ಇಟ್ಕೊಂಡು ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಮ್ಮ ಜೀರ್ಣಕ್ರಿಯೆಗೆ ಒಂದು ಸೂಚನೆ ಕೊಟ್ಟಾಗಿರುತ್ತೆ. ಸೊ ಅದು ತನ್ನ ಪ್ರೋಸೆಸ್ಸನ್ನು ಸ್ಟಾರ್ಟ್ ಮಾಡ್ಕೊಳ್ಳುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಆದಷ್ಟು ಆತು ಸ್ಪೂನ್ ಬಳಕೆ ಮಾಡ್ದೇ ಊಟ ಮಾಡೋದು ತುಂಬ ಒಳ್ಳೆಯದು. ಭಾಳ ಅಂದರೆ ಕೆಲವೊಂದು ಐಟಮ್ಸ್ ಏನಿರುತ್ತೆ ತುಂಬ ಸುಡ್ತಾ ಇರುತ್ತೆ, ಆ ಟೈಮಿಂಗ್ಸಲ್ಲಿ ಮಾತ್ರ ಸ್ಪೂನನ್ನು ಬಳಕೆ ಮಾಡ್ಬೋದು. ಇಲ್ಲ ಅಂದರೆ ನಾವು ಕೈಯಿಂದಾನೇ ಊಟ ಮಾಡಬೇಕು. ಅದು ಯಾವಾಗಲೂ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೆಕ್ಸ್ಟ್ ಟಿಪ್ಸ್ ಬಂದು ಊಟ ಮಾಡುವ ಅಂದರೆ ಆ ದಿವಸದಲ್ಲೇ ನಾವು ಫಸ್ಟ್ ಟೈಮ್ ಊಟ ಮಾಡ್ತಾ ಇರ್ತೀವಲ್ಲ, ಆವಾಗ ನಾವು ದೇವರಿಗೆ ನಮಸ್ಕಾರ ಮಾಡಿ, ಅಂದರೆ ಅನ್ನಪೂರ್ಣೇಶ್ವರಿಗೆ ಮಾತಾಗೆ ನಮಸ್ಕಾರ ಮಾಡಿ, ಅಂದರೆ ಆ ತುತ್ತನ್ನು ತೊಗೊಂಡಿರ್ತೀವಲ್ಲ ಅದನ್ನು ನಾನು ಫಸ್ಟ್ ಒಂದು ತೋರಿಸ್ತಿದ್ದೀನಲ್ಲ ಆ ಥರ ನಮಸ್ಕಾರ ಮಾಡಿ ಊಟನ ಮಾಡಬೇಕು. ನಿಮಗೆ ಊಟ ಮಾಡಬೇಕಾದ್ರೆ ಅನ್ನುವಂಥ ಮಂತ್ರ ಬರ್ತಿದ್ರೆ ಅದನ್ನು ಮನಸ್ಸಲ್ಲಿ ಅಂದುಕೊಂಡು ಊಟನ ನಾವು ಸ್ಟಾರ್ಟ್ ಮಾಡ್ಕೋಬೇಕು. ಊಟ ಮಾಡಬೇಕಾದ್ರೆ ಅನ್ನುವಂಥ ಪ್ರೇಯರ್ ಅದನ್ನು ನಾನು ಸ್ಕ್ರೀನ್ ಮೇಲೆ ಶೇರ್ ಮಾಡ್ತೀನಿ. ಯಾರಿಗೆಲ್ಲ ಗೊತ್ತಿಲ್ಲ ಅಂದರೆ ಅದನ್ನು ಸ್ಕ್ರೀನ್ಶಾಟ್ ಮಾಡಿಕೊಂಡು ಸ್ವಲ್ಪ ನೀವು ಅದನ್ನು ಕಲ್ತ್ಕೊಂಡು ಮಕ್ಕಳಿಗೂ ಕಲಿಸಿದ್ರೆ ತುಂಬಾ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಇನ್ನು ನೆಕ್ಸ್ಟ್ ಟಿಪ್ಸ್ ಬಂದು ತುಂಬಾ ಇಂಪಾರ್ಟೆಂಟ್. ಏನಪ್ಪ ಅಂತಂದರೆ, ಇವಾಗಂತೂ ಮೊಬೈಲ್ ನೋಡ್ತಾ ಊಟ ಮಾಡೋದು ತುಂಬಾ ಹೆಚ್ಚಾಗಿದೆ. ಸೊ ಮೊಬೈಲ್ ನೋಡಿಕೊಂಡು ಊಟ ಮಾಡಿದ್ರೆ ನಮಗೆ ಊಟದ ಮೇಲೆ ಲಕ್ಷಣ ಇರೋದಿಲ್ಲ. ಸೊ ಅದು ಊಟಕ್ಕೆ ಅವಮಾನ ಮಾಡಿದ ಹಾಗಿರುತ್ತೆ. ಸೊ ಅದನ್ನು ಕೂಡ ಮಾಡಬೇಡಿ. ಮಕ್ಕಳಂತೂ ಇವಾಗ ಇದಕ್ಕೆ ಫುಲ್ ಡಿಪೆಂಡ್ ಆಗಿಬಿಡ್ತಾರೆ. ಸೊ ಒಮ್ಮೆಲೆ ಹೇಳಿದರೆ ಕೇಳೋದಿಲ್ಲ, ಸ್ವಲ್ಪ ಸ್ವಲ್ಪನೇ ರೂಢಿ ಅದನ್ನು ತಪ್ಪಿಸ್ಬಿಡಿ ಅನ್ನೋದು ನನ್ನ ಅಭಿಪ್ರಾಯ. ಮತ್ತು ಊಟ ಮಾಡಬೇಕಾದ್ರೆ ಕೆಲವೊಂದಿಷ್ಟು ಜನ ಏನು ಮಾಡಿಬಿಡ್ತಾರೆ, ಬೆಡ್ ಮೇಲೆ ಹಾಸಿಗೆ ಮೇಲೆ ಈ ಥರ ಎಲ್ಲ ಕುಂತ್ಕೊಂಡು ಊಟ ಮಾಡ್ತಿರ್ತಾರೆ. ಆ ಥರ ಅಂದರೆ ಬೆಡ್ ಮೇಲೆ ಎಲ್ಲ ಕುಂತು ಊಟ ಮಾಡಿದರೆ ನಮ್ಮ ಮನೆಗೆ ನಾವೇ ದರಿದ್ರವನ್ನು ತೊಗೊಂಡು ಬಂದಾಗಿರುತ್ತೆ. ಸೊ ಬೆಡ್ ಮೇಲೆ ಕುಂತು ಊಟ ಮಾಡೋದನ್ನು ಮಕ್ಕಳು ಮಾಡ್ತಾ ಇರ್ತಾರೆ, ಒಬ್ಬೊಬ್ಬರು ಕೆಲವೊಂದಿಷ್ಟು ಮನೆಯಲ್ಲಿ ದೊಡ್ಡವರೇ ಮಾಡ್ತಾ ಇರ್ತಾರೆ. ಸೊ ಅದ್ರ ಮೇಲೆ ಕುಂತು ಊಟ ಮಾಡಬಾರ್ದು. ಆಸನದ ಮೇಲೆ, ಚಾಪೆ ಮೇಲೆ ಈ ಥರ ಕುಂತ್ಕೊಂಡು ಊಟ ಮಾಡಿದರೆ ನಡೆಯುತ್ತೆ. ಮತ್ತು ನೆಕ್ಸ್ಟು ಏನಪ್ಪ ಅಂತಂದರೆ, ಊಟ ಮಾಡಬೇಕಾದ್ರೆ ಮಧ್ಯ ಮಧ್ಯದಲ್ಲಿ ಕೆಲವೊಂದಿಷ್ಟು ಜನ ನೀರು ಕುಡಿಯೋದು, ಒಂದೆರಡು ಮೂರು ತುತ್ತನ್ನು ತಿಂದ ತಕ್ಷಣ ನೀರು ಕುಡಿಯೋದು, ಈ ಥರ ಎಲ್ಲ ಮಾಡ್ತಿರ್ತಾರೆ. ಊಟದ ಮಧ್ಯದಲ್ಲಿ ಯಾವಾಗೂ ನೀರು ಕುಡಿಬಾರ್ದು. ನೀರನ್ನು ಇಟ್ಕೊಂಡು ನಾವು ಊಟಕ್ಕೆ ಕೂಡಬೇಕು. ಯಾಕೆಂದರೆ ಏನೋ ಎಮರ್ಜೆನ್ಸಿ ನಾವು ಮಾತಾಡ್ತಾ ಕೆಲವೊಂದಿಷ್ಟು ಸರ್ತಿ ಊಟ ಮಾಡ್ತಾ ಇರ್ತೀವಲ್ಲ, ಏನೋ ನೆತ್ತಿಗೇರೋ ಚಾನ್ಸಸ್ ಇರುತ್ತಲ್ಲ, ಅಂಥ ಟೈಮಿಂಗ್ಸಲ್ಲಿ ನಾವು ಹೋಗಿ ನೀರು ತೊಗೊಂಬಂದು ಕುಡಿಯೋದು ಲೇಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಹತ್ರನೇ ನೀರು ಇಟ್ಕೋದು ತುಂಬ ಒಳ್ಳೆಯದು. ಬಟ್ ಊಟದ ಮಧ್ಯ ಮಧ್ಯದಲ್ಲಿ ನೀರನ್ನು ಕುಡಿಬಾರ್ದು, ಊಟ ಆದಮೇಲೆ ನೀರು ಕುಡಿಬೇಕು. ಮತ್ತು ಇನ್ನೂ ಕೆಲವೊಂದಿಷ್ಟು ಜನ ಏನು ಮಾಡ್ತಾ ಇರ್ತಾರೆ, ತುಂಬ ಅವಸರ ಅವಸರವಾಗಿ ಊಟ ಮಾಡ್ತಾ ಇರ್ತಾರೆ. ಒಟ್ಟೆ ಸಮಾಧಾನ ಅನ್ನೋದೇ ಇರೋದಿಲ್ಲ, ಅಷ್ಟು ಅವಸರ ಇರುತ್ತೆ. ಅವಸರ ಅವಸರವಾಗಿ ಊಟ ಮಾಡಬಾರ್ದು, ಅದು ತುಂಬ ಆರೋಗ್ಯಕ್ಕೆ ತುಂಬಾ ಹಾನಿ ಮಾಡುತ್ತೆ. ಮತ್ತು ಇನ್ನು ಏನಪ್ಪ ಅಂತಂದರೆ, ಭಾಳಷ್ಟು ಒಂದು ಕೆಲವೊಂದಿಷ್ಟು ಜನ ನಗ್ತಾ ನಗ್ತಾ ಫುಲ್ಲು ನಗೋದು, ಊಟ ಮಾಡೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಊಟ ಮಾಡಬೇಕಾದ್ರೆ ನಗೋದು, ಮಾತನಾಡೋದು, ಅವಸರ ಅವಸರವಾಗಿ ಊಟ ಮಾಡೋದು, ಈ ಥರ ಎಲ್ಲ ಮಾಡಬಾರ್ದು.
ಇನ್ನು ನೆಕ್ಸ್ಟ್ ಟಿಪ್ಸನ್ನು ಹೇಳೋಕ್ಕಿಂತ ಮೊದಲು ನಾನಿಲ್ಲಿ ಅವತ್ತವರು ಕಾಯಿಪಲ್ಯನ ವೆಜಿಟೇಬಲ್ಸ್ ತಂದು ಕೊಟ್ಟಿದ್ದರು. ಸೊ ಹಾಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ಅಂತೇಳಿ ಎಲ್ಲ ಸೆಪ್ರೇಟ್ ಮಾಡ್ತಾಯಿದ್ದೆ. ನಾನು ವೆಜಿಟೇಬಲ್ಸ್ ತಂದಾಗ ಪ್ರತಿ ಸರ್ತಿ ಪ್ರತಿಯೊಂದು ಐಟಮ್ಸನ್ನು ಸೆಪ್ರೇಟ್ ಸೆಪ್ರೇಟಾಗಿ ಮಾಡಿ ಉಪ್ಪು ನೀರಿನಲ್ಲಿ ವಾಶ್ ಮಾಡಿ ಆಮೇಲೆ ಅದನ್ನು ಹೊರಗಡೆ ಸ್ವಲ್ಪ ಆರಿದ ಮೇಲೆ, ಅಂದರೆ ಕಾಟನ್ ಬಟ್ಟೆ ಮೇಲೆ ಹಾಕಿರ್ತೀನಿ. ಸೊ ಅದು ಆರಿದ ಮೇಲೆ ಫ್ರಿಜ್ಜನ್ನು ಅರೇಂಜ್ ಮಾಡ್ಕೋತೀನಿ. ಮತ್ತು ಅಥವಾ ಯಾವುದಾದ್ರೂ ಸ್ ಇದು ಮೆಂತ್ಯ ಪಲ್ಯ ಎಲ್ಲ ಸೋಸೋದೆಲ್ಲ ಇರುತ್ತಲ್ಲ, ಸೊ ಹಾಗಾಗಿ ಅವನ್ನೆಲ್ಲ ಅವಾಗೇ ಪ್ರಿಪೇರ್ ಮಾಡಿ ಇಟ್ಕೊಂಡ್ವಿ ಅಂದರೆ ನಮಗೆ ಅಡುಗೆ ಮಾಡುವ ಹೊತ್ನ್ಯಾಗ ತುಂಬ ಈಸಿ ಆಗಿಬಿಡುತ್ತೆ. ಸೊ ಅದನ್ನು ನಾನು ಆ ದಿವಸ ನನಗೆ ಪೂರ್ತಿ ಅದರಲ್ಲೇ ಟೈಮ್ ಹೋದರೂ ಕೂಡ ನಾನು ಅದನ್ನು ಕ್ಲೀನ್ ಮಾಡಿ ಇಟ್ಕೋತೀನಿ. ಯಾಕಂದರೆ ತುಂಬಾ ಡಸ್ಟ್ ಇರುತ್ತಲ್ಲ, ಸೊ ಈಗ ನಾವು ಒಮ್ಮೆ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ವಿ ಅಂದರೆ ಅಡುಗೆ ಮಾಡಬೇಕಾದ್ರೆ ತುಂಬ ಈಸಿ ಆಗುತ್ತೆ. ಇನ್ನು ನೆಕ್ಸ್ಟ್ ಟಿಪ್ಸ್ ಬಂದು ಊಟದ ಬಗ್ಗೆ ಏನಪ್ಪ ಅಂತಂದರೆ, ಊಟ ನಾವು ಮಾಡೋಕೆ ಕುಂದ್ರೋ ದಿಕ್ಕು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಊಟಕ್ಕೆ ಕೂಡಬೇಕಾದ್ರೆ ಪೂರ್ವ ಮತ್ತು ಉತ್ತರ ದಿಕ್ಕಿಗೆ ಊಟ ಮಾಡೋದಕ್ಕೆ ಕೂಡಬೇಕು. ದಕ್ಷಿಣ ಮತ್ತು ಪಶ್ಚಿಮ ದಿಕ್ಕಿಗೆ ಕೂತ್ಕೊಂಡು ಊಟ ಮಾಡಿದರೆ ಅನಾರೋಗ್ಯದ ಸಮಸ್ಯೆ ಹೆಚ್ಚಾಗ್ತಾ ಹೋಗುತ್ತೆ. ಈ ಪ್ರಾಬ್ಲಮ್ಸ್ ಎಲ್ಲಿ ಬರುತ್ತಪ್ಪ ಅಂತಂದರೆ, ನನಗೆ ಹೋಟೆಲ್ಗೆಲ್ಲ ಹೋದಲ್ಲಿ ಅವರು ಎಲ್ಲ ಕಡೆ ಚೇರ್ಸ್ ಹಾಕಿಬಿಟ್ಟಿರ್ತಾರೆ. ಸೊ ಅಂಥಲ್ಲಿ ತುಂಬಾ ಪ್ರಾಬ್ಲಮ್ಸ್ ಆಗುತ್ತೆ ನನಗೆ. ನಾನೇನು ಜಾಸ್ತಿ ಹೊರಗಡೆ ಊಟ ಮಾಡೋದಿಲ್ಲ. ಸೊ ಹೊರಗಡೆ ನೀವು ಯಾರಾದರೂ ಊಟ ಮಾಡ್ತಿದ್ರೆ ಸ್ವಲ್ಪ ದಿಕ್ಕನ್ನು ನೋಡಿಕೊಂಡು ಕುಂತ್ರೆ ಒಳ್ಳೆಯದು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ, ಊಟದಲ್ಲಿ ನಾವು ಸ್ವಲ್ಪ ಕಾಯಿಪಲ್ಯ ಬಳಕೆಯನ್ನು ಜಾಸ್ತಿ ಮಾಡಿಕೊಂಡು ಊಟ ಮಾಡಬೇಕು. ಅಂದರೆ ಹಸಿಯಾದ ಪದಾರ್ಥಗಳನ್ನು ತಿನ್ನಬೇಕು, ನೆನೆಸಿದ ಕಾಳುಗಳನ್ನು ತಿನ್ನಬೇಕು. ಇವು ಎಲ್ಲ ಒಮ್ಮೆಲೆ ರೂಢಿ ಆಗೋದಿಲ್ಲ, ಸ್ವಲ್ಪ ಸ್ವಲ್ಪ ರೂಢಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಇನ್ನು ನೆಕ್ಸ್ಟ್ ಟಿಪ್ಸ್ ಬಂದು, ಅತಿ ರಾತ್ರಿಯಾಗಿ ಊಟ ಮಾಡಬಾರ್ದು, ಬೇಗನೆ ಊಟ ಮಾಡಬೇಕು. ರಾತ್ರಿ ಅಂದರೆ ನಾವು ಸಂಜೆ ಮಾಡೋ ಊಟ ಯಾವಾಗಲೂ ಲಾಸ್ಟ್ ಒಂಬತ್ತು ಗಂಟೆ ಒಳಗಾಗಿ ಇರಬೇಕು. ಆರರಿಂದ ಎಂಟು ಲಾಸ್ಟು, ಏನೋ ಇನ್ನೂ ಟೈಮ್ ಮೀರಿದೆಪ್ಪ ಅಂತಂದರೆ ಒಂಬತ್ತು ಗಂಟೆ ಇಷ್ಟರೊಳಗಾಗಿ ಊಟ ಮಾಡ್ಕೊಂಬಿಡ್ಬೇಕು. ಅತಿ ರಾತ್ರಿ ಲೇಟಾಗಿ ಊಟ ಮಾಡಿದ್ರೆ ಅದು ಕೂಡ ಆ್ಯಸಿಡಿಟಿಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಇದನ್ನು ಕೂಡ ಪಾಲನೆ ಮಾಡಬೇಕು. ಇನ್ನು ಊಟವನ್ನು ಜಾಸ್ತಿ ನನ್ನ ಪ್ರಕಾರ ಕಲಸಿ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಈಗಿನವರು ಹೇಗೆ ಮಾಡ್ತಾರೆ, ಕಲಸಿ ತಿಂದರೆ ಅದೇನು ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಏನಪ್ಪ ಕಲಸಿ ತಿಂತಾರೆ ಅಂತ ಏಕೆಂದರೆ ಒಂಥರ ಮುಜುಗರ ಎಲ್ಲ ಪಡ್ತಾ ಇರ್ತಾರೆ. ನಾನಂತೂ ಮುಜುಗರ ಪಡೋದಿಲ್ಲ. ಕಲಸಿ ನಾವು ಎಷ್ಟು ಕಲಸಿ ತಿಂತೀವೋ ಅಷ್ಟು ನಮ್ಮ ಹೆಲ್ತ್ಗೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಜೀರ್ಣಕ್ರಿಯೆಗೂ ಕೂಡ ಕೆಲಸ ಕಡಿಮೆ ಮಾಡ್ದಾಗಿರುತ್ತೆ. ಈಗಿನವರು ಕಲಸಿ ತಿನ್ನೋದೇ ಇಲ್ಲ, ಅದೇನಪ್ಪ ಕಲಸಿದ್ರೆ ಅಂತೆ ಅದನ್ನು ಮುಟ್ಟೋದೇ ಇಲ್ಲ, ಏನು ಹೆಂಗೆ ತಿಂತಾರೆ ನೋಡು ಅಂತ ಈ ಥರ ಎಲ್ಲ ಅನ್ಕೊತಾ ಇರ್ತಾರೆ. ಬಟ್ ಕಲಸಿ ಯಾರು ತಿಂತಾರೋ ಅವ್ರ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾವು ಹೊರಗಡೆ ಹೋದಾಗೆಲ್ಲ ಸ್ವಲ್ಪ ಈ ಥರ ಪ್ರಾಬ್ಲಮ್ಸ್ ಆಗ್ತಾ ಇರುತ್ತೆ. ಆವಾಗ ನಾವು ನೋಡಿಕೊಂಡು ಹೊರಗೆ ಹೇಗೆ ಸಿಚುವೇಶನ್ ಇದೆಯೋ ಆ ಥರ ತಿನ್ನಬೇಕು. ಮನೆಯಲ್ಲಿದ್ದಾಗ ಈ ಥರ ಕಲಸಿ ತಿನ್ನೋದ್ರಿಂದನೂ ಕೂಡ ನಮ್ಮ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಕೂಡ ಫಾಲೋ ಅಪ್ ಮಾಡ್ಬೋದು.
ಈ ಡೇ ಎಲ್ಲ ನಂದು ತುಂಬಾ ಬ್ಯುಸಿ, ಅಂದರೆ ಫ್ರಿಜ್ ಕ್ಲೀನಿಂಗ್ಸ್ ಕೆಲಸನೂ ಎಲ್ಲನೂ ಮುಗಿಸ್ಕೊಂಡೆ, ಕ್ಲೀನ್ ಮಾಡೋದು, ಕಾಯಿಪಲ್ಯ ಸ್ವಚ್ಛ ಮಾಡೋದು. ಆಮೇಲೆ ನಾನು ಇಲ್ಲಿ ಸ್ವಲ್ಪ ಕೆನೆ ಕೂಡ ಇಟ್ಟಿದ್ದೆ, ಅದನ್ನು ಕಡಿದು ಬೆಣ್ಣೆ ಮಾಡಬೇಕು ಅಂತ ಬೆಣ್ಣೆನ ಹಾಕ್ತಾಯಿದ್ದೀನಿ ಮಿಕ್ಸಿಗೆ. ಒಬ್ಬರು ಬೆಣ್ಣೆ ಹೇಳಿದರು ನನಗೆ, ಒಂದು ಕೆ ಜಿ ಬೆಣ್ಣೆ ಬೇಕಾಗಿತ್ತು ಅವ್ರಿಗೆ. ಸೊ ನನಗೆ ಮನೆಯಲ್ಲಿ ಇನ್ನೂ ತುಪ್ಪ ಇತ್ತು, ಹಾಗಾಗಿ ಅವ್ರಿಗೆ ಕೊಟ್ಟರಾಯ್ತು ಅಂತ ಹೇಳಿ ಅದನ್ನು ಕಡಿದು ಹೊರಗಡೆ ಕೊಟ್ಟಿವಿ. ಈ ಥರದ ಸಣ್ಣ ಪುಟ್ಟ ಕೆಲಸಗಳನ್ನ ನಾವು ಹೆಣ್ಮಕ್ಳಾದವರು ಮಾಡ್ಕೋಬೇಕು. ಯಾಕಂದರೆ ನಮ್ಮೂ ಏನಾದರೂ ಸಣ್ಣ ಪುಟ್ಟ ಖರ್ಚುಗಳಿರುತ್ತೆ. ಸೊ ಎಲ್ಲನೂ ಹಸ್ಬೆಂಡ್ಗೆ ಕೇಳೋಕ್ಕಿಂತ ಈ ಥರ ಮನೆಯಲ್ಲಿ ಏನಾದರೂ ನಾವು ಸ್ವಲ್ಪ ಸೇವಿಂಗ್ಸನ್ನು ನಾನು ಈ ಥರ ಮಾಡ್ಕೋತಿರ್ತೀನಿ. ಬೇರೆದವ್ರಿಗೆ ಇನ್ನೂ ಯಾವ ಥರ ಏನಾದರೂ ಸ್ಟಿಚ್ ಎಲ್ಲ ಮಾಡ್ತಾ ಇರ್ತಾರೆ, ಕುಚ್ಚು ಕಟ್ತಾ ಇರ್ತಾರೆ, ಈ ಥರ ಎಲ್ಲ ನಮ್ಮ ಸ್ವಂತ ಸ್ವಂತ ಏನಾದರೂ ಸ್ವಲ್ಪನಾದರೂ ನಮ್ಮ ಖರ್ಚಿಗೆ ನಾವು ನಾವು ದುಡ್ಡನ್ನು ಮಾಡ್ಕೋಬೇಕು. ಸೊ ಆ ದುಡ್ಡನ್ನು ಸ್ವಲ್ಪ ಸೇವಿಂಗ್ಸ್ ಮಾಡಿದ್ರೂ ತುಂಬಾ ಒಳ್ಳೆಯದು. ಈ ಕೆಲಸ ಆದಮೇಲೆ ನಾನು ಸ್ವಲ್ಪ ಬನಾನಾ ಶೇಕನ್ನು ಮಾಡಿಕೊಂಡೆ. ಸೊ ಇಷ್ಟೊಂದೆಲ್ಲ ಕೆಲಸ ಮಾಡ್ತಿರ್ತಲ್ಲ, ಸ್ವಲ್ಪ ಏನಾದರೂ ಕ್ರೇವಿಂಗ್ಸ್ ಆಗ್ತಾ ಇರುತ್ತೆ, ಹಾಗಾಗಿ ನಾನು ಜ್ಯೂಸನ್ನು ಮಾಡಿಕೊಂಡೆ. ಇನ್ನು ಕೊನೆಯ ಟಿಪ್ಸ್ ಬಂದು ಊಟದ ಬಗ್ಗೆ ಏನಪ್ಪ ಅಂತಂದರೆ, ಊಟ ಆದಮೇಲೆ ಜಾಸ್ತಿ ನೀರನ್ನು ಕುಡಿಬಾರ್ದು. ಒಬ್ಬೊಬ್ರು ಏನು ಮಾಡಿಬಿಡ್ತಾರೆ, ಊಟ ಆದ ತಕ್ಷಣ ಬಹಳಷ್ಟು ನೀರನ್ನು ಕುಡಿದು ಬಿಡ್ತಾ ಇರ್ತಾರೆ. ಹಾಗೆ ಕುಡಿಬಾರ್ದು. ಊಟ ಆದ ತಕ್ಷಣ ಎರಡು ಗುಟುಕು ನೀರನ್ನು ಕುಡಿದ್ರೆ ಸಾಕು. ಅದನ್ನು ನೀರು ಕುಡಿಬೇಕಾದ್ರೆ ಬಾಯಿ ಮುಕ್ಕಳಿಸಿ ಆ ಕಡೆ ಈ ಕಡೆ ಮಾಡಿ ಐದು ನಿಮಿಷ ಅದನ್ನು ಬಾಯಲ್ಲಿ ಇಟ್ಕೊಂಡು, ಐದು ನಿಮಿಷ ಇಲ್ಲ ಒಂದು ಟೂ ಮಿನಿಟ್ಸ್ ಆದರೂ ಅದನ್ನು ಬಾಯಲ್ಲಿ ಇಟ್ಕೊಂಡು ಆಮೇಲೆ ಆ ನೀರನ್ನು ಕುಡಿಬೇಕು. ಅಂದರೆ ಏನಾಗ್ಬಿಟ್ಟಿರುತ್ತೆ, ಜೀರ್ಣಕ್ರಿಯೆ ಪ್ರೊಸೆಸನ್ನು ಸ್ಟಾರ್ಟ್ ಮಾಡಿದಾಗ ನಮ್ಮ ದೇಹದಲ್ಲಿ ಹೀಟ್ ಇರುತ್ತೆ, ಅಂದರೆ ಕಾವಿರುತ್ತೆ. ಸೊ ಆ ಟೈಮಿಂಗ್ಸಲ್ಲಿ ಊಟ ಎಲ್ಲ ಜೀರ್ಣ ಆಗ್ತಾ ಇರುತ್ತೆ. ನಾವು ಡೈರೆಕ್ಟಾಗಿ ತಣ್ಣೀರನ್ನು ಈ ಥರ ಡೈರೆಕ್ಟಾಗಿ ಬಹಳಷ್ಟು ನೀರನ್ನು ಕುಡಿದ್ವಿ ಅಂದರೆ ಸೊ ಅದು ಕೂಡ ಎಫೆಕ್ಟ್ ಆಗುತ್ತೆ. ಸೊ ಊಟ ಆದಮೇಲೆ ಸ್ವಲ್ಪ ನೀರನ್ನು ಕುಡೀರಿ. ಬಹಳಷ್ಟು ನೀರು ಅಂದರೆ ಒಂದು ಊಟ ಆದ ಅರ್ಧ ಗಂಟೆ ಮೇಲೆ ನಾವು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ನೀವು ಆರಾಮಾಗಿ ಕುಡಿಬಹುದು. ನಾನು ಇದೇ ವಿಡಿಯೋದಲ್ಲಿ ಇನ್ನೂ ಒಂದು ವಿಷಯನ ಶೇರ್ ಮಾಡ್ಕೋತೀನಿ ಅಂತ ಹೇಳಿದ್ನಲ್ಲ, ಆ ವಿಷಯನ ಇವಾಗ ಶೇರ್ ಮಾಡ್ಕೋತೀನಿ. ಏನಪ್ಪ ಅಂತಂದರೆ, ನನ್ನ ಫ್ರೆಂಡ್ ತಂಗಿ ಒಬ್ಬಳು ನನಗೆ ಕಾಲ್ ಮಾಡಿದ್ಲು two three days back. So ಅವಳು ರೆಗ್ಯುಲರ್ ಆಗಿ ಏನು ಕಾಲ್ ಮಾಡ್ತಾ ಇದ್ದಿದ್ದಿಲ್ಲ, ಬಟ್ ಅವಳು ನನಗೆ ತುಂಬಾ ನಮ್ಮ ಕ್ಲೋಸ್ ಫ್ರೆಂಡ್ ತಂಗಿ ಅವಳು. ಸೊ ಹಾಗಾಗಿ ಕಾಲ್ ಮಾಡಿದ್ಲು, ಏನು ಹೇಗಿದೆಯಾ ಏನು ಅಂತೇಳಿ. ನಾನು ತುಂಬ ಚೆನ್ನಾಗಿ ಮಾತಾಡಿದೆ, ಅವಳು ಕೂಡ ತುಂಬ ಚೆನ್ನಾಗಿ ಮಾತಾಡಿದ್ಲು. ಯಾಕೆ ಕಾಲ್ ಮಾಡ್ದಾಳ ಅಂತ ಸ್ಟಾರ್ಟಿಂಗ್ ನಂಗೆ ಗೊತ್ತೇ ಆಗಲಿಲ್ಲ. ಆಮೇಲೆ ಅವಳೇ ಹೇಳಿದ್ಲು, ಅಕ್ಕ youtube ಲ್ಲಿ ನಿನ್ನ ವಿಡಿಯೋಸನ್ನು ನಾನು ಎಲ್ಲ ನೋಡ್ತೀನಿ, ಸೊ ಎಲ್ಲ ವಿಡಿಯೋಸು ತುಂಬ ಚೆನ್ನಾಗಿ ಬಂದಿದ್ದಾವೆ, ಮತ್ತು ನೀನು ಹೇಳಿರುವಂಥ ಎಲ್ಲ ವಿಷಯಗಳನ್ನು ಕೂಡ ನಾನು ಫಾಲೋ ಅಪ್ ಮಾಡಿದ್ದೀನಿ ಅಂತ ಹೇಳಿದ್ಲು. ಫಾಲೋ ಅಪ್ ಮಾಡೋದಲ್ಲದೆ ನಾನು ಬದಲಾವಣೆಗಳನ್ನು ಕೂಡ ಕಂಡಿದ್ದೀನಿ ಅಕ್ಕ, ತುಂಬ thanks ಅಕ್ಕ ಅಂತೇಳಿ ನನಗೆ ಹೇಳಿದ್ಲು. ನಾನು ಅಂದ್ಕೊಂಡಿಲ್ಲ ಆಗಿದ್ದೆ ಅವಳು ನನ್ನ ವಿಡಿಯೋನ ಅಬ್ಸರ್ವ್ ಮಾಡ್ತಾಳೆ ನೋಡ್ತಾಳೆ ಅಂಥೇಳಿ. ಸೊ ನಂಗೆ ಅವಳು ಹೇಳೋ ಮಾತು ಕೇಳಿ ತುಂಬಾ ಇಷ್ಟ ಆಯಿತು. ಯಾಕಂದರೆ ನಾನು ಅವಳು ನನ್ನ ವಿಡಿಯೋ ಚೆನ್ನಾಗಿದೆ, ನೀನು ಹೇಳಿ ಚೆನ್ನಾಗಿದೆ ಅಂತ ಹೇಳಿದ್ಮೇಲೆ ನಂಗೆ ಖುಷಿ ಅನ್ನಿಸ್ಲಿಲ್ಲ. ಅವಳು ನಾನು ಬದಲಾವಣೆಗಳನ್ನು ಕಂಡ್ಕೊಂಡಿದ್ದೀನಿ ಅಕ್ಕ, ನೀನು ಹೇಳಿದೆಲ್ಲ ವಿಷಯಗಳನ್ನ ಫಾಲೋ ಅಪ್ ಮಾಡಿ ನಾನು ಚೇಂಜಸ್ಸನ್ನು ನನ್ನ ಜೀವನದಲ್ಲಿ ನಾನು ಕಂಡುಕೊಂಡಿದ್ದೀನಿ ಅಂದಮೇಲೆ ನಂಗೆ ತುಂಬ ಖುಷಿ ಆಯಿತು. ನಾವು ಹ್ಯಾಪಿ ಆಗಿದ್ದೀವಿ ಕೂಡ ಅಂತ ಹೇಳಿದ್ಲು. ಸೊ ನಾನು ನನಗೆ ಅದಕ್ಕೂ ಡಬಲ್ ಖುಷಿ ಆಯಿತು. ಯಾಕಂದರೆ ಹ್ಯಾಪಿ ಆಗಿದ್ದೇನೆ ಅಂದರೆ ನನಗೇನು ಅನಿಸುತ್ತೆ ಅಂದರೆ, ನಮ್ಮ ಒಬ್ಬರ ಜೀವನದಲ್ಲಿ ನಾವು ಸ್ವಲ್ಪ ನಗುವಿಗಾದರೂ ಕಾರಣ ಆದೀವಿ ಅಂತ ಹೇಳಿ.
ಸೊ ಅದು ನನಗೆ ಅದು ತುಂಬಾ ಖುಷಿ ಅನ್ನೋ ಸಂಗತಿ ಅಂತ ಹೇಳ್ಬೋದು. ಆ ಈ ವಿಡಿಯೋ ಮೂಲಕ ಅವಳಿಗೂ ಥ್ಯಾಂಕ್ಸನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವಳೇನು ಹೇಳ್ತಾಳೆ ಅನ್ನೋರು ಸಾಕಷ್ಟು ಜನ ಇರ್ತಾರಲ್ಲ. ಸೊ ಇಂಥ ನಾನು ಹೇಳೋದಂತೂ ನನ್ನ ಜೀವನದಲ್ಲೇ ನಾನು ಅಪ್ಲೈ ಮಾಡ್ಕೊಂಡಿರೋದನ್ನೇ ಮಾತ್ರ ಹೇಳ್ತಾ ಇರ್ತೀನಿ. ಸೊ ನಾನು ಚೇಂಜಸ್ಸನ್ನು ಕಂಡಿರೋದನ್ನೇ ಮಾತ್ರ ಹೇಳ್ತಾ ಇರ್ತೀನಿ. ಸೊ ಅದನ್ನು ಫಾಲೋ ಅಪ್ ಮಾಡಿ ಬದಲಾವಣೆಗಳನ್ನ ಕಂಡ್ಕೊಂಡಿದ್ದೀನಿ ಅಂದಮೇಲೆ ನಾನು ಇನ್ನೊಬ್ಬರಿಗೆ ಹೇಳಿರ್ತೀನಿ. ಸೊ ಅವಳು ಕೂಡ ಅವತ್ತು ನಾನು ನಿನ್ನ ವಿಡಿಯೋಗೋಸ್ಕರ ವೇಟ್ ಮಾಡ್ತಾ ಇರ್ತೀನಿ ಅಕ್ಕ ಅಂತಂದ್ಲು. ಸೊ ನನಗಂತೂ ತುಂಬಾ ಖುಷಿ ಆಯಿತು. ಸೊ ಇವಾಗ ಸ್ಟಾರ್ಟಿಂಗಲ್ಲಿ support ಮಾಡಿರೋಂಥ ನೀವೆಲ್ಲ ಸಬ್ಸ್ಕ್ರೈಬರ್ಸ್ ಆಯ್ತು, ವ್ಯೂವರ್ಸ್ ಆಯ್ತು, ನನಗೆಲ್ಲರೂ ಇಂಪಾರ್ಟೆಂಟೇ.
ನಾನು ಇಷ್ಟೆಲ್ಲ
ಸೊ ಎಲ್ಲರ ಹತ್ರ ನನಗೆ ಈ ವಿಷಯನ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಅದಕ್ಕೋಸ್ಕರ ಇದನ್ನು ಈ ವಿಷಯನ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡಿರೋದು. ಸೊ ಮುಂದೆ ಕೂಡ ಹೀಗೆ support ಮಾಡಿ ನಾನು ಒಳ್ಳೆ ಒಳ್ಳೆ ವಿಷಯಗಳನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ.
ನಾನು ಆಯಿಲ್ ಡಿಸ್ಪೆನ್ಸರ್ನ ಮೊದಲೊಂದು ತೋರಿಸಿದ್ದೆ ಅಲ್ಲ, ಅದು ಅಷ್ಟೊಂದು ಸರಿ ಇಲ್ಲಾಗಿತ್ತು. ಬೇರೆ ಒಂದು ಸರ್ಚಿಂಗಲ್ಲಿದ್ದೆ, ಅದನ್ನು ಆರ್ಡರ್ ಮಾಡಿದ್ದೆ. ಅದು ಇವತ್ತು ಬಂದಿದೆ. ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು, ಅದು ಹೇಗಿದೆ ಅನ್ನೋದನ್ನು ತೋರಿಸ್ಬೇಕು ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. Wow, packing super. ಇದು ಟೂ ಏಯ್ಟಿ ರುಪೀಸ್ಗೆ ಬಂದಿರುವಂಥದ್ದು. ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಯಾರಾದರೂ ಬೇಕಂದರೆ ನೋಡ್ಬೋದು. ಇದು ಅದ್ರ ಜೊತೆಗೆ ಬಂದಿರುವಂಥದ್ದು. ಸಣ್ಣ ಸಣ್ಣ ಬಾಟಲ್ಸ್ ಇದಾವೆ ಇವು. ಈ ಥರ ಇದೆ ಈ ಕಡೆ, ಈ ಕಡೆ ಈ ಥರ ಸ್ಪೂನ್ ಥರ ಹಾಕೋದು. ಅಂದರೆ ಏನಾದರೂ ಉಪ್ಪೆಲ್ಲ ಹಾಕಿಟ್ಟು ಈ ಥರ ಸ್ಪ್ರೇ ಮಾಡೋದೆಲ್ಲ ಇರುತ್ತಲ್ಲ, ಅವಾಗ ಯೂಸ್ ಆಗುತ್ತೆ ಈ ಬಾಟಲ್ಸ್. ಇದು ಗ್ಲಾಸ್ದು ಮಟೀರಿಯಲ್ ಇದೆ. ಇವು ನಾಲ್ಕು ಫೋರ್ ಸೇಮ್ ಇದು. ಈ ಕಡೆ ಸ್ಪೂನಿಂದ ಯೂಸ್ ಮಾಡೋ ಥರ ಮಾಡ್ಬೋದು, ಈ ಕಡೆ ಸ್ಪ್ರೇ ಥರ ಯೂಸ್ ಮಾಡ್ಬೋದು. ಈ ಥರ ನಾವು ಇಲ್ಲಿ ಫಿಲ್ ಮಾಡ್ಕೋಬೋದು. ಬಾಟಲ್ಸು ತುಂಬಾ ಚೆನ್ನಾಗಿದೆ, ನಂಗಂತೂ ಇಷ್ಟ ಆಯಿತು. ಇವು ನಾಲ್ಕು ಬಾಟಲ್ಸ್ ಇದ್ದಾವೆ ಇದ್ರ ಜೊತೆಗೆ. ಇನ್ನು ಇದು ಒಂದು, ಎರಡು, ಇವು ಎರಡು ಬಾಟಲ್. ಇದು ಗ್ಲಾಸ್. ಮೊದಲಿಂದು ಪ್ಲಾಸ್ಟಿಕ್ ಇತ್ತು, ಇದು ಗ್ಲಾಸ್ದು ಮೆಟೀರಿಯಲ್ ತರಿಸಿದ್ದೀನಿ. ಒಡೆದೆ ಒಡೆದ್ರೆ ತುಂಬ ಕಷ್ಟ, ಭಾಳ ಕೇರ್ಫುಲ್ಲಾಗಿ ಯೂಸ್ ಮಾಡಬೇಕು ಇದನ್ನು. ಬಟ್ ಗ್ಲಾಸ್ ಮೆಟೀರಿಯಲಲ್ಲಿ ಆಯಿಲ್ ಹಾಕೋದು ತುಂಬ ಒಳ್ಳೆಯದು, ಅದಕ್ಕೋಸ್ಕರ ಇದನ್ನ ತರಿಸಿರೋದು ನಾನು.
ಇದು ಕ್ಯಾಪ್, ಈ ಬಾಟಲ್ ಮೇಲೆ ಹಾಕೋದು. ಎರಡು ನಾನು ಹಾಕಿ ನೋಡ್ತೇನೆ ಇವಾಗ. ವಾವ್, ಈ ಥರ ಓಪನ್ ಮಾಡ್ಬೋದು, ಈ ಥರ ಕ್ಲೋಸ್ ಮಾಡ್ಬೋದು, ಈ ಥರ ಈ ಥರ ಸೇಮ್. ಇದು ನಾನು ಈ ಥರ ಯೂಸ್ ಮಾಡಿಲ್ಲ, ಬಟ್ ಯೂಸ್ ಮಾಡಿ ನೋಡಿದ್ಮೇಲೆ ಹೇಗೆ ಅನ್ನೋದು ಗೊತ್ತಾಗುತ್ತೆ. ಬಟ್ ಇದಂತೂ ಗ್ಲಾಸ್ ಮೆಟೀರಿಯಲ್ ಇದೆ. ಇನ್ನು ಇದ್ರ ಜೊತೆಗೆ ಆಯಿಲನ್ನು ಹಾಕೊಳ್ಳಿಕ್ಕೆ ಇದು ಹೇಗೆ ಹ್ಞೂ ಈ ಥರ ಇದ್ರೊಳಗೆ ನಾವು ಆಯಿಲ್ ಫಿಲ್ ಮಾಡೋದಕ್ಕೆ ಇದು ಯೂಸ್ ಆಗುತ್ತೆ. ಸೊ ಇದೆಲ್ಲ ಒಂದೇ ಐಟಮ್ಸಲ್ಲೇ ಇತ್ತು ಇಷ್ಟೆಲ್ಲ ಮೆಟೀರಿಯಲ್ಸು. ಇದು ಕೂಡ ಚೆನ್ನಾಗಿದೆ. ಇನ್ನು ಇದು ಹ್ಞೂ ಇದು ಇದ್ರ ಜೊತೆಗೇನಾಯಿತು, ಆಯಿಲೆಲ್ಲ ಚಪಾತಿಗೆಲ್ಲ ನಾವು ಕೈಲಿ ಹಚ್ತಾ ಇರ್ತೀವಲ್ಲ, ಸೊ ಈ ಥರ ಹಚ್ಚೋದು ಕೊಟ್ಟಿದ್ದಾರೆ ಇದರಲ್ಲಿ. ಹ್ಞೂ ಇದು ಚೆನ್ನಾಗಿದೆ. ಇದು ಪ್ಲಾಸ್ಟಿಕ್ ಇದೆ, ಇದೇನು ಕಾಸ್ದೇನಿಲ್ಲ, ಇದು ಪ್ಲಾಸ್ಟಿಕ್ ಇದೆ ಈ ಥರ. ವಾವ್, ನಂಗಂತೂ ಸಖತ್ ಇಷ್ಟ ಆಯ್ತು ಇದು. ಸೊ ಪ್ಯಾಕಿಂಗ್ ಕೂಡ ಸೂಪರ್ಬ್ ಮಾಡಿದ್ದಾರೆ. ಇವು ಬಾಟಲ್ಸು ತುಂಬಾ ಯೂಸ್ ಆಗುತ್ತೆ ಅನಿಸುತ್ತೆ ನನಗೆ. ಇನ್ನೂ ಏನು ಹಾಕಬೇಕು ಅಂದ್ಕೊಂಡಿಲ್ಲ, ಏನಾದರೂ ಹಾಕೋಬೋದು. ಅದು ಸೊ ಒಂದೇ ಒಂದೇ ಇದರಲ್ಲಿ ಅಂದರೆ ಪ್ರೈಸು ಕೂಡ ಅಷ್ಟೊಂದೇನು ಹೆವಿ ಆಗಿಲ್ಲ. ಟೂ ಏಯ್ಟಿ ರುಪೀಸ್ಗೆ ಇಷ್ಟೊಂದೆಲ್ಲ ಅಂದರೆ ನಂಗೆ ತುಂಬಾ ರೀಸನೇಬಲ್ ಅನಿಸ್ತು. ಇವು ನಾಲ್ಕು ಸಣ್ಣ ಸಣ್ಣ ಬಾಟಲ್ಸ್ ಇವೆ, ಮತ್ತು ಇವೆರಡು ಆಯಿಲ್ ಹಾಕಲಿಕ್ಕೆ ಇವೆರಡು ದೊಡ್ಡ ದೊಡ್ಡ ಬಾಟಲ್ಸು, ಮತ್ತು ಇದು ಆಯಿಲ್ ಫಿಲ್ ಮಾಡ್ಕೊಳ್ಳೋದಕ್ಕೆ ಇದು, ಮತ್ತು ಹಚ್ಚಲಿಕ್ಕೆ ಇವು. ಯಪ್ಪ, ನಂಗನ್ಸುತ್ತೆ ಪ್ರೈಸು ನೋಡಿದರೆ ಇದು ತುಂಬ ಚೆನ್ನಾಗಿರೋದು ಅಂತ ಅನಿಸ್ತಾ ಇದೆ. ಸೊ ಯೂಸ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಇದು ಹೇಗೆ ಏನು ಅಂಥೇಳಿ. ಬಟ್ ನಾನು ರಿವ್ಯೂ ನೋಡೇ ತೊಗೊಂಡಿರೋದು, ಎಲ್ಲರೂ ರಿವ್ಯೂ ಕೊಟ್ಟಿದ್ದರು, ತು ತುಂಬಾ ಚೆನ್ನಾಗಿದೆ ಅಂತ ಹೇಳಿದರು. ಸೊ ಹಾಗೆ ಅಂದರೆ ಯಾವುದಾದ್ರೂ ಖರೀದಿ ಮಾಡಬೇಕಾದ್ರೆ ಸ್ವಲ್ಪ ರಿವ್ಯೂವನ್ನು ನೋಡಿ ತೊಗೊಂಡ್ರೆ ಅವರು ಯೂಸ್ ಮಾಡಿರೋ ಎಕ್ಸ್ಪೀರಿಯನ್ಸನ್ನು ಅಲ್ಲಿ ಶೇರ್ ಮಾಡ್ಕೊಂಡಿರ್ತಾರಲ್ಲ, ಸೊ ಹಾಗಾಗಿ ಇದು ಚೆನ್ನಾಗಿತ್ತು, ರಿವ್ಯೂ ಕೂಡ ಚೆನ್ನಾಗಿತ್ತು, ಅದಕ್ಕೋಸ್ಕರ ಆರ್ಡರ್ ಮಾಡಿದ್ದೆ. ಸ್ವಲ್ಪ ಕೇರ್ಫುಲ್ಲಾಗಿ ಯೂಸ್ ಮಾಡಬೇಕಷ್ಟೇ ಇದು, ಯಾಕೆಂದರೆ ಗ್ಲಾಸ್ ಮಟೀರಿಯಲ್ ಇದೆ, ಒಡೆದು ಹೋದರೆ ತುಂಬ ಕಷ್ಟ. ನಂಗಂತ್ರ ಸಖತ್ ಇಷ್ಟ ಆಯಿತು ಇದು. ಇದ್ರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನಿಮ್ಗೆ ಯಾರಿಗಾದ್ರೂ ತೊಗೋಬೇಕು ಅನಿಸಿದ್ರೆ ತೊಗೋಬೋದು. ಸೂಪರ್ ಆಗಿದೆ. ಯಾಕಂದರೆ ಇಷ್ಟೊಂದೆಲ್ಲ ಮಟೀರಿಯಲ್ಸು ಟೂ ಏಯ್ಟಿ ರುಪೀಸ್ಗೆ ಅಂದರೆ ನಂಗಂತೂ ಕಾಂಟ್ ಬಿಲೀವ್ this ಆಗ್ತಾಯಿದೆ. ಇನ್ನೊಂದು ಆರ್ಡರ್ ಮಾಡಿದ್ದೆ, ಇದು ಆಯಿಲ್ ಪರ್ಪಸ್ ಹಚ್ಚಲಿಕ್ಕೆ ಅಂತ ಯೂಸ್ ಮಾಡಿರೋದು. ತುಂಬ ಇಷ್ಟ ಆಗಿತ್ತು ನನಗಿದು.
ಇದು ಇದು ಹಚ್ಚೋದಕ್ಕೇನೆ ನಾನು ತರಿಸಿರೋದು. ಆಯಿಲ್ ಹಚ್ಚಲಿಕ್ಕೆಲ್ಲ ನಾವು ಕೈಲಿಂದೆಲ್ಲ ಹಚ್ತಾ ಇರ್ತೀವಲ್ಲ, ಸೊ ಈ ಥರ ಏನಾದರೂ ಇದ್ದರೆ ಚೆಂದ ಅನ್ಸತ್ತಲ್ಲ, ಸೊ ಅದಕ್ಕೋಸ್ಕರ ಇದನ್ನು ತರಿಸಿರೋದು ನಾನು. ಇದು ಹೇಗಿದೆ ಅಂತ ನೋಡಬೇಕು. ಇದನ್ನು ಪ್ಯಾಕಿಂಗ್ ತುಂಬ ಚೆನ್ನಾಗಿ ಮಾಡಿದೆ. ಸೊ ಇದು ಗ್ಲಾಸ್ ಮೆಟೀರಿಯಲ್ದು ಇದೆ, ಒಡೆದು ಹೋಗ್ಬಾರ್ದಲ್ಲ, ಆ ಥರ ಪ್ಯಾಕಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಆಯಿಲ್ ಹಚ್ಚಲಿಕ್ಕೆ ಇದ್ರಾಗ ಏನಾಗುತ್ತೆ ಅಂದರೆ, ಇಲ್ಲಿಂದ ಆಯಿಲು ಇದ್ರೊಳಗೆ ಇದ್ರೊಳಗೆ ಬರುತ್ತೆ. ಇಲ್ಲಿಂದ ನಾವು ಬೇಕಾದಾಗೆ ಎಲ್ಲಿ ಬೇಕಾದರೆ ಚಪಾತಿ, ಹೋಳ್ಗೆ ಅಥವಾ ದೋಸೆ ಮೇಲೆಲ್ಲ ಹಚ್ತಾ ಇರ್ತೀವಲ್ಲ, ಅವಾಗ ಯೂಸ್ ಆಗ್ಬೋದು. ಇದ್ರಂಗ ಆಯಿಲ್ ಹಾಕೋಬೋದು ನಾವು. ವಾವ್, ಸೂಪರ್ ಆಗಿದೆ ಇದಂತೂ. ಇದು ಗ್ಲಾಸ್ ಮಟೀರಿಯಲ್ ಇದೆ ಇದು. ಇದ್ರಾಗ ನಾವು ಫಿಲ್ ಹೇಗೆ ಮಾಡೋದು? ಓಕೆ, ಹೀಗಿದೆ. ಇದ್ರಾಗ ನಾವು ಆಯಿಲನ್ನು ಫಿಲ್ ಮಾಡಿಕೊಂಡು ಇದು ಹೀಗೆ ಹಾಕೋದು. ಆಮೇಲೆ ಇದು ಹಿಂಗೆ ಸ್ವಲ್ಪ ಇದು ಪ್ರೆಸ್ ಮಾಡಿದರೆ ಇದ್ರೊಳಗಿರೋ ಆಯಿಲು ಇಲ್ಲಿ ಬರುತ್ತೆ, ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಬರುತ್ತೆ. ಆಮೇಲೆ ನಾವು ಇದನ್ನು ಹೀಗೆಲ್ಲ ತೊಗೊಂಡು, ಅಂದರೆ ಎಲ್ಲಿ ಬೀಳೋದು ಮಾಡೋದು ಟೆನ್ಷನ್ ಇರೋದಿಲ್ಲ ಅಲ್ಲ. ಸೊ ಆಯಿಲ್ ನಾವು ಕೈಲಿಂದ ಹಚ್ಚಬೇಕಾದ್ರೆ ಎಲ್ಲ ಕಡೆ ಸ್ಪ್ರೆಡ್ ಆಗಿ ಹನಿ ಹನಿ ಎಲ್ಲ ಬೀಳ್ತಾ ಇರುತ್ತೆ. ಸೊ ಆ ಥರದ್ದು ಏನು ಟೆನ್ಷನ್ ಆಗೋದಿಲ್ಲ ಈ ಥರ ಆಯಿಲ್ ಹಚ್ಚೋದ್ರಿಂದ. ಸೊ ಇದಂತೂ ವಾವ್, ಕಾಂಟ್ ಬಿಲೀವ್ this, ತುಂಬಾ ಇಷ್ಟ ಆಯಿತು ನಂಗಂತೂ. ಇದು ಸೇಮ್ ಪ್ರೈಸ್, ಇದು ಟೂ ಏಯ್ಟಿ ರುಪೀಸಲ್ಲಿ ಇಷ್ಟೆಲ್ಲ ಮಟೀರಿಯಲ್ಸ್ ಬಂದಿದೆ. ಬಟ್ ಇದು ಟೂ ಏಯ್ಟಿ ರುಪೀಸ್ಗೆ ಇದು ಒಂದೇ ಬಂದಿದೆ. ಬಟ್ ಬಾ ತುಂಬಾ ಚೆನ್ನಾಗಿದೆ, ನಂಗಂತೂ ಸಖತ್ ಇಷ್ಟ ಆಯಿತು ಇದಂತೂ. Great for oiling dip, go for more healthy food. Super. ನೀವು ಯಾರಾದರೂ ತೊಗೋಬೇಕು ಅಂತ ವಿಚಾರ ಮಾಡಿದರೆ ಸೊ ಆರಾಮಾಗಿ ತಗೊಳ್ಳಿ, ತುಂಬಾ ಸೂಪರ್ ಆಗಿದೆ ಇದಂತೂ. ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಇದ್ರದ್ದು ಹಾಕಿರ್ತೀನಿ, ಇದ್ರದ್ದು ಹಾಕಿರ್ತೀನಿ. ನಾನು ಇದು ತೊಗೊಂಡಿರೋದೆಲ್ಲ ಮೀಶೋದಲ್ಲಿನೇ. ಸೊ ಅಲ್ಲಿ ಮೀಶೋದಲ್ಲಿ ಪ್ರೈಸ್ ಕೂಡ ರೀಸನೇಬಲ್, ತುಂಬಾ ಚೆನ್ನಾಗಿರುತ್ತೆ ಪ್ರೈಸು, ಇದಕ್ಕೆ ತಕ್ಕ ಹಾಗೆ ಪ್ರೈಸ್ ಇರುತ್ತೆ. ಸೊ ಹಾಗಾಗಿ ನಾನು ಇದನ್ನೂ ಇಷ್ಟಪಟ್ಟೆ. ಎರಡು ತುಂಬ ಚೆನ್ನಾಗಿದೆ. ಸೊ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಯಾಕಂದರೆ ಹೆಂಗೆ ಅನ್ಸುತ್ತೆ ಅಂದರೆ, ನಾವು ಒಮ್ಮೆ ಆನ್ಲೈನ್ ನೋಡಬೇಕಾದ್ರೆ ಹೇಗೆ ಬರುತ್ತೋ ಏನೋ, ಎಲ್ಲಿದಪ್ಪ ಚೆನ್ನಾಗಿ ಬರೋದಿಲ್ಲ, ಸುಮ್ಮನೆ ತೊಗೊಳೋದು ಅದು ಈ ಥರ ಎಲ್ಲ ವಿಚಾರ ಮಾಡ್ತಿರ್ತೀವಿ. ಮೊದಲೊಂದು ಹಾಗೆ ಆಯಿತು ನನಗೆ. ನಾನು ಪ್ಲಾಸ್ಟಿಕ್ ಮಟೀರಿಯಲ್ದು ತೊಗೊಂಡಿದ್ನಲ್ಲ, ಅದು ಈಗ ಹಾಕಬೇಕಾದ್ರೆ ಏನಾಗ್ಬಿಡುತ್ತೆ, ಸೈಡೆಲ್ಲ ಲೀಕ್ ಆಗಿಬಿಡುತ್ತೆ. ಸೊ ಆಯಿಲ್ ಇಡೋ ಸ್ಪೇಸ್ ಎಲ್ಲ ತುಂಬ ಗಲೀಜು ಆಗ್ತಾಯಿದೆ. ಸೊ ಅದು ತೊಗೊಂಡು ವೇಸ್ಟ್ ಆಯಿತು ನನಗೆ. ಬಟ್ ಆಮೇಲೆ ವಿಚಾರ ಮಾಡಿ ತೊಗೊಂಡೆ, ಯಾಕಂದರೆ ಎಲ್ಲ ರಿವ್ಯೂವನ್ನು ನೋಡಿ, ಯಾರಂದರೆ ರಿವ್ಯೂ ಕೊಟ್ಟಿರ್ತಾರಲ್ಲ, ಸೊ ಅದನ್ನು ನೋಡಿ ನಾನು ಆರ್ಡ್ರ್ ಮಾಡಿದೆ. ಸೊ ಚೆನ್ನಾಗಿ ಬರ್ಬೋದೇನೋ ಅಂತ ನನ್ನ ಇಮ್ಯಾಜಿನ್ ಕೂಡ ಇದೆ. ಬಟ್ ಈ ಪ್ರಕಾರ ನೋಡಿದ್ರೆ ಅಂತೂ ಸೂಪರಾಗಿ ಬರ್ತಾವೆ ಅನಿಸುತ್ತೆ ನನಗಂತೂ. ಇದಂತೂ ಸಖತ್ ಇಷ್ಟ ಆಯಿತು ನನಗೆ. ಸ್ವಲ್ಪ ಯೂಸ್ ಮಾಡಬೇಕಾದ್ರೆ ಕೇರ್ಫುಲ್ಲಾಗಿ ಯೂಸ್ ಮಾಡೋದು ಅಷ್ಟೇ. ಗ್ಲಾಸ್ ಮೆಟೀರಿಯಲ್ ಒಡೆದು ಹೋದರೆ ಮತ್ತೆ ಸುಮ್ಮನೆ ಟೆನ್ಷನ್ನು. ನಾನು ಹಾಗಾಗಿ ಪ್ಲಾಸ್ಟಿಕ್ದೇ ಆರ್ಡರ್ ಮಾಡಿದೆ, ಬಟ್ ಅದು ಯೂಸ್ ಆಗಲಿಲ್ಲ.
ಬಟ್ ಆಯಿಲನ್ನು ಗ್ಲಾಸ್ ಮೆಟೀರಿಯಲ್ ಹಾಕಿದ್ರೇ ತುಂಬ ಚೆನ್ನಾಗಲ್ಲ, ಅದಕ್ಕೋಸ್ಕರ ಗ್ಲಾಸ್ ಮೆಟೀರಿಯಲ್ದು ತರಿಸಿರೋದು. ನಾನು ಒಂಥರ ಅಂದರೆ ನನ್ನ ಹಾಗೆ ವಿಚಾರ ಮಾಡೋರು ಬಹಳ ಜನ ಇರ್ತಾರಲ್ಲ, ಏನು ಬಿಡಪ್ಪ ಆನ್ಲೈನಲ್ಲಿ ಹಾಗೆ ಬರುತ್ತೆ ಹೀಗೆ ಬರುತ್ತೆ ಅಂತ ಅನ್ನೋ ಟೆನ್ಷನ್ ಇರುತ್ತೆ. ಸೊ ಈ ಥರ ನಾವು ತೊಗೊಂಡಾಗ ಅದನ್ನು ಶೇರ್ ಮಾಡಿಕೊಂಡು ಚೆನ್ನಾಗಿದೆಯಾ ಇಲ್ವಾ ಅಂತ ಶೇರ್ ಮಾಡಿದ್ವಿ ಅಂದರೆ ಇನ್ನೊಬ್ಬರಿಗೆ ತೊಗೋತಾ ಇರ್ತಾರಲ್ಲ ಅವರಿಗೆ ಯೂಸ್ಫುಲ್ ಆಗ್ಬೋದು. ಸೊ ಅವ್ರು ತೊಗೊಂಡಿದ್ದಾರೆ ಚೆನ್ನಾಗಿದೆ ಅಂತ ಹೇಳಿದ್ದಾರೆ, ತೊಗೊಂಡ್ರೆ ನಮಗೂ ಹೆಲ್ಪ್ ಆಗ್ಬೋದು ಅನ್ನೋ ಅಭಿಪ್ರಾಯ ಇರುತ್ತಲ್ಲ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ನಾನು ಶೇರ್ ಮಾಡ್ಕೊಂಡಿರೋದು. ಸೊ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಂಗಂತೂ ಸಖತ್ ಇವೆರಡೂ ತುಂಬಾ ಇಷ್ಟ ಆಗಿರೋ ಇಷ್ಟ ಆಯಿತು.
ಸರ್ ನೋಡಿದ್ರಲ್ಲ ಈ ವಿಡಿಯೋ, ಈ ಒಂದೇ ವಿಡಿಯೋದಲ್ಲಿ ನಾನು ಎಷ್ಟೊಂದು ಮಾಹಿತಿಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ, ನನ್ನ ನಾ ಹೇಳಿರೋ ಮಾಹಿತಿ ಕೂಡ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ವಿಷಯದೊಂದಿಗೆ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಹತ್ರ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಬಾಯ್ ಎಲ್ಲರಿಗೂ, ಟೇಕ್ ಕೇರ್.